ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome to my channel. ವಿದ್ಯುತ್ ದರವನ್ನು ಮತ್ತೆ ಏರಿಕೆ ಮಾಡಿದ್ದಾರೆ. ಈಗಾಗಲೇ ಬಿರು ಬಿಸಿಲಿಗೆ ಜನರು ಹೆಚ್ಚಿನ ವಿದ್ಯುತ್ತನ್ನು ಬಳಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯದ ವಸ್ತುಗಳು ಸಹ ತುಂಬ ದುಬಾರಿಯಾಗಿದ್ದಾವೆ ಇತ್ತೀಚಿನ ದಿನದಲ್ಲಿ. ಇದರ ಜೊತೆಗೆ ಮತ್ತೆ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇದರ ಬಗ್ಗೆ ಸರ್ಕಾರ ಹೇಳಿದ್ದೇನು ಮತ್ತು ಏಕೆ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ ಎಂದು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಸರ್ಕಾರವು ಪ್ರತಿ ಯೂನಿಟ್ಗೆ 36 ಪೈಸಾವಂತೆ ವಿದ್ಯುತ್ ದರವನ್ನು ಹೆಚ್ಚಳ ಮಾಡಿದೆ. ಹೌದು, ಕೆಇಆರ್ಸಿ ಹೊಸ ಆದೇಶವನ್ನು ಹೊರಡಿಸಿದೆ. ಏಪ್ರಿಲ್ 1ರಿಂದ ಇದು ಜಾರಿಗೆ ಬರಲಿದೆ. ಹಂತ ಹಂತವಾಗಿ ಮುಂದಿನ ವರ್ಷದಲ್ಲೂ ಸಹ ದರವನ್ನು ಹೆಚ್ಚಳ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಈ ದರ ಏರಿಕೆ ಮಾಡಲು ಪ್ರಮುಖ ಕಾರಣಗಳನ್ನು ಕೆಇಆರ್ಸಿ ಅವರು ತಿಳಿಸಿದ್ದಾರೆ. ಮೊದಲನೇದಾಗಿ, ವಿದ್ಯುತ್ ಪ್ರಸರಣ ಮತ್ತು ಎಸ್ಕಾಂಗಳ ಸಿಬ್ಬಂದಿಗಳಿಗೆ ಪಿಂಚಣಿ, ಗ್ರ್ಯಾಚ್ಯುಟಿ ಪಾವತಿಸಲು ಈ ಹಣ ಅಗತ್ಯವಿದೆ. ಎರಡನೇದಾಗಿ, ಉಚಿತ ವಿದ್ಯುತ್ ಯೋಜನೆಗಳ ವೆಚ್ಚವನ್ನು ಭರಿಸಲು ಹೆಚ್ಚಿನ ಹಣ ಅನಿವಾರ್ಯವಾಗಿದೆ. ಮತ್ತು ಮೂರನೇದಾಗಿ, ವಿದ್ಯುತ್ ಕಂಪನಿಗಳು ಈಗಾಗಲೇ 4,659 ಕೋಟಿ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿಯನ್ನು ಬಾಕಿ ಉಳಿಸಿಕೊಂಡಿದ್ದಾವೆ. ಈ ಏರಿಕೆಗೆ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಈ ಗೃಹಜ್ಯೋತಿ ಯೋಜನೆಯಿಂದ ನಮ್ಮ ಸರ್ಕಾರಕ್ಕೆ ಯಾವುದೇ ನಷ್ಟವಾಗಿಲ್ಲ. ಈ ಏರಿಕೆಗೂ ಗೃಹಜ್ಯೋತಿ ಯೋಜನೆಗೂ ಯಾವುದೇ ಸಂಬಂಧವಿಲ್ಲವೆಂದು ಸ್ಪಷ್ಟನೆ ನೀಡಿದ್ದಾರೆ. ಆದರೆ ಇದು ಜನರ ಪಾಲಿಗೆ ಬಹುದೊಡ್ಡ ಹೊರೆಯಾಗಬಹುದು. ಬಿರು ಬಿಸಿಲಿನಲ್ಲಿ ಜನರು ಈಗಾಗಲೇ ಹೆಚ್ಚಿನ ವಿದ್ಯುತ್ತನ್ನು ಬಳಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಹಾಲಿನ ದರವೂ ಸಹ ಹೆಚ್ಚಾಗಿದೆ. ಇದನ್ನು ಜನರು ಹೇಗೆ ನಿಭಾಯಿಸಬೇಕು? ಎಲ್ಲ ವಸ್ತುಗಳು ಹೀಗೆ ಏರಿಕೆಯಾದರೆ ಸಾಮಾನ್ಯ ಜನರು ಬದುಕುವುದು ಹೇಗೆ? ಈ ಹೆಚ್ಚಳದಿಂದ ಮುಂಬರುವ 3 ವರ್ಷಗಳಲ್ಲಿ ಸರ್ಕಾರ 8,519 ಕೋಟಿ ಹೆಚ್ಚುವರಿ ಆದಾಯವನ್ನು ಸಂಗ್ರಹಿಸಲಿದೆ. ಆದರೆ ಜನಸಾಮಾನ್ಯರ ಖರ್ಚು ಮಾತ್ರ ದಿನನಿತ್ಯ ಏರಿಕೆ ಆಗುತ್ತಲೇ ಇದೆ. ಸ್ನೇಹಿತರೆ, ಈ ದರ ಏರಿಕೆಯಿಂದ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.